ನಾನು doctor Jyothi, Sadhana I A S academy director. ನಾನು ಹದಿಮೂರನೇ ವಯಸ್ಸಲ್ಲಿ ಇರಬೇಕಾದ್ರೇ ತಂದೆಯವ್ರು ತೀರ್ಕೊಂಡ್ರು. ನಮಗೆ ಒಂದು ಹೊತ್ತು ಊಟಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇತ್ತು. ಯಾರಾದರೂ ನಮ್ಮ ಹಿ ಬೆನ್ನ ಹಿಂದೆ ಮಾತಾಡ್ತಾ ಇದ್ದಾರೆ ಅಂದರೆ ಅದಕ್ಕೂ ಸಂತೋಷ ಪಡಬೇಕು. ಇನ್ನೂರು ಮುನ್ನೂರು ರೂಪಾಯಿ ಸಂಬಳ ಬರ್ತಿತ್ತು. ಆ ಸಂಬಳದಲ್ಲಿ ಮನೆ ಬಾಡಿಗೆ, ನನ್ನ ಸ್ಕೂಲ್ ಫೀಸು, ತಮ್ಮಂದ್ರು school fees. S L C ಮುಗ್ದಾದ್ಮೇಲೆ S T ಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ಜೆರಾಕ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ. ಎಲ್ಲೋ ಒಂದು ಕಡೆ ಆಗಿರುವಂಥ ಒಂದು ಅವಮಾನದಿಂದ ನಾನು ಸಾಧನಾ ಸಂಸ್ಥೆನ ಹುಟ್ಟಾಕಿದ್ದು. ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನನ್ನ ತಂಗಿಗೆ ಧಾರೆ ಎರೆದು ಕೊಟ್ಟಿದ್ದೀನಿ. ಇವತ್ತು ಜೀವನ ಸಾರ್ಥಕ ಆಯಿತು ಅಂತ ಅನಿಸಿತ್ತು. ನಾನು doctor Jyothi, Sadhana I A S academy director. ಬಾಲ್ಯ ಬಂದ್ಬಿಟ್ಟು ಬಹಳ ಕಷ್ಟಕರವಾಗಿರುವಂತಹ ದಿನಗಳು ನಮ್ಮದು. ನನ್ನ ತಂದೆ ಡ್ರೈವರ್. ನನ್ನ ಸ್ವಂತ ಊರು ಬಂದು ಚಿತ್ರದುರ್ಗ. ಅಲ್ಲೇ ಚಳ್ಳಕೆರೆ ಹತ್ರ ಕೆರಗಳಹಳ್ಳಿ ಅಂತ ಬರುತ್ತೆ, ಅದು ನಮ್ಮ ಸ್ವಂತ ಊರು. ಬಟ್ ಆದರೆ ನಾವು ಹುಟ್ಟಿನಿಂದಲೂ ಕೂಡ ಚಿತ್ರದುರ್ಗದಲ್ಲೇ ವಾಸವಾಗಿರುವಂಥದ್ದು. ನಾನು ಹದಿಮೂರನೇ ವಯಸ್ಸಲ್ಲಿ ಇರಬೇಕಾದ್ರೇ ತಂದೆಯವ್ರು ತೀರ್ಕೊಂಡ್ರು. ಮನೆ ದೊಡ್ಡ ಮಗಳಾಗಿ ಮನೆ ಜವಾಬ್ದಾರಿ ಎಲ್ಲವೂ ಕೂಡ ನನ್ನ ಮೇಲೆ ಇತ್ತು. ನನಗೆ ಇಬ್ಬರು ತಮ್ಮಂದರು, ಒಬ್ಳು ತಂಗಿ. ಏನೂ ಅರಿದೇ ಇರುವಂಥ ವಯಸ್ಸಲ್ಲೇ ಮನೆ ಜವಾಬ್ದಾರಿನ ತಗೊಂಡಿದ್ದು. ಅವತ್ತು ನಾನು ಕೆಲಸ ಅಂತ ಶುರು ಮಾಡಿದ್ದು. ಇವತ್ತು ನಾನು I A S academy director ಇದ್ದೀನಿ. ಬಟ್ ಆದರೆ ಅವತ್ತು ನಾನು ಕೆಲಸ ಅಂತ ಶುರು ಮಾಡಿದ್ದು ಮನೆ ಕೆಲಸದಿಂದ. ಅವ್ರಿವ್ರ ಮನೆಯಲ್ಲಿ ಮನೆ ಕೆಲಸ ಮಾಡಿ, ಯಾಕೆಂಗಂತಂದರೆ ನಮ್ಮ ತಂದೆ ಏನಂತ ಸ್ಥಿತಿವಂತರಿರಲಿಲ್ಲ, ಡ್ರೈವರ್ ಆಗಿದ್ದರು. ಆ ಕಾರಣದಿಂದ ಏನು ಹಂಗಂತಂದರೆ ಮನೆ ಜವಾಬ್ದಾರಿ ನಿರ್ವಹಿಸಲೇಬೇಕಿತ್ತು, ಬದುಕಲೇಬೇಕಿತ್ತು, ಬದುಕಿಸ್ಲೂಬೇಕಿತ್ತು. ಯಾಕೆಂದರೆ ನಮ್ಮ ತಾಯಿ ತುಂಬ ಇನ್ನೋಸೆಂಟು. ಅವ್ರು ಹೊರಗೆ ಹೋಗಿ ದುಡಿಯುವಂಥ ಪರಿಸ್ಥಿತಿಯಲ್ಲೂ ಆ ಟೈಮಲ್ಲಿ ಇರಲಿಲ್ಲ. ನನಗೆ ಅಂತ ಗೊತ್ತಿದ್ದು ಇದ್ದಿದ್ದು ಒಂದೇ ಕೆಲಸ, ಅದು ಮನೆ ಕೆಲಸ ಮಾಡುವಂಥದ್ದು. ಸೊ ನಾನು ನನ್ನ ಲೈಫಿನ ಜರ್ನಿ ಮನೆ ಕೆಲಸದಿಂದ ಶುರು ಮಾಡಿ ಇವತ್ತು ಒಂದು ಸಂಸ್ಥೆಯ ನಿರ್ದೇಶಕಿಯಾಗಿ ಬಂದು ನಿಂತ್ಕೊಂಡಿದೆ. ಎಸ್ ಡಿ ಎಂ ಕಾಲೇಜಲ್ಲಿ ಸಂಪಿಗೆ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ನಾನು ಏನು ಹಂಗಂತಾರೆ ಪ್ರೈಮರಿ ಸ್ಕೂಲ್ ಕಂಪ್ಲೀಟ್ ಮಾಡಿರುವಂಥದ್ದು, ಹೈಸ್ಕೂಲು, ಪ್ರೈಮರಿ ಸ್ಕೂಲು. ಅದಾದ ನಂತರ ಎಸ್ ಡಿ ಎಂ ಕಾಲೇಜಲ್ಲಿ ಡಿಗ್ರಿ ಮಾಡಿರುವಂಥದ್ದು. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ M Phil M M A M Phil P H D ತಗೊಂಡಿರುವಂಥದ್ದು. ಆದರೆ ನಮ್ಮ ತಾಯಿ ಯಾವಾಗಲೂ ಹೇಳೋರು, ಮನೆ ಕೆಲಸ ಮಾಡೋದು ಕಲಿ, ಮನೆ ಕೆಲಸ ಮಾಡೋದು ಕಲಿ ಹಂಗಂತ ಹೇಳಿ. ಅವಾಗ ಏನು ಹಂಗಂತಂದರೆ ತಾಯಿಯವ್ರು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು, ಇವೆಲ್ಲ ಕೆಲಸ ಹಚ್ಚೋರು ನನಗೆ. ಅದಾದಮೇಲೆ ನಾನು ಇದೇ ಕೆಲಸನ ಏನು ಹಂಗಂತಂದ್ರೆ ವೃತ್ತಿಯಾಗಿ ತಗೊಂಡಿದ್ದು ತಂದೆಯವ್ರು ತೀರ್ಕೊಂಡ ಮೇಲೆ. ಅದಾದಮೇಲೆ ನಾನು ಸ್ಕೂಲ್ಗೆ ಹತ್ತು ಗಂಟೆಗೆ ಸ್ಕೂಲ್ ಇರ್ತಿತ್ತು. ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ನಾನು ಇನ್ನೊಂದು ಎರಡು ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಅದಾದಮೇಲೆ ಎಸ್ ಎಲ್ ಸಿ ಮುಗ್ದಾದ್ಮೇಲೆ ಎಸ್ ಟಿ ಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ಜೆರಾಕ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ. ಯಾಕಂದರೆ ನನ್ನ ಕಾಲೇಜು ಒಂದು ಗಂಟೆಗೆ ಇರ್ತಾ ಇತ್ತು. ನಾನು ಆ ಕಾಲೇಜಿಗೆ ಸೇರಿದ್ದೆ ಏನು ಹಂಗಂತಂದರೆ ಹಾಫ್ ಡೇವರೆಗೂ ಕೂಡ ನಾನು ಕೆಲಸ ಮಾಡಬಹುದು ಅನ್ನೋ ಉದ್ದೇಶದಿಂದ. ಈಗ ಆ ಕಾಲೇಜ್ನ ಟೈಮ್ ಮೇ ಬಿ ಬದಲಾವಣೆ ಆಗಿರ್ಬೋದು. ಆ ಟೈಮಲ್ಲಿ ಒಂದು ಗಂಟೆಗೆ ಇರ್ತಿತ್ತು ಕಾಲೇಜು. ನಾನು ಕಾಲೇಜ್ಗೆ ಎರಡೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ದೆ ಮನೆಯಿಂದ. ಬೆಳಗ್ಗೆ ಎಲ್ಲ ಕೆಲಸಗಳು ಮಾಡಿ ಎಸ್ ಟಿ ಡಿಯಲ್ಲಿ ಹಾಫ್ ಡೇ ಕೆಲಸ ಮಾಡಿ, ಅದಾದಮೇಲೆ ಮತ್ತೆ ನಾನು ಇದಕ್ಕೆ ಕಾಲೇಜ್ಗೆ ಹೋಗ್ತಿದ್ದೆ, ಈವ್ನಿಂಗ್ ಬರ್ತಿದ್ದೆ, ಐದು ಗಂಟೆಗೆ ಬರ್ತಿದ್ದೆ. ಮತ್ತು ಮನೆಗೆ ಹೋಗಿ ಫ್ರೆಶ್ ಆಗಿಬಿಟ್ಟು ಒಂಬತ್ತರಿಂದ ಹತ್ತು ಗಂಟೆವರೆಗೂ ಎಸ್ ಟಿ ಡಿಯಲ್ಲೇ ಕೆಲಸ ಮಾಡಿಕೊಂಡು ಅದಾದಮೇಲೆ ಅಲ್ಲೇ ಓದ್ಕೊಂಡು ಕೂರ್ತಿದ್ದೆ. ಒಂದು ಬಹಳ ಒಳ್ಳೆ ಉದ್ದೇಶನೇ ಇಟ್ಕೊಂಡು ಸಂಸ್ಥೆ ಶುರು ಮಾಡಿದ್ದು. ಇದು ಆಲ್ರೆಡಿ ಸಂಸ್ಥೆ ಶುರುವಾಗಿದ್ದಂತಹ ಒಂದು ಸಾಧನಾ ಸಂಸ್ಥೆ, ಅದನ್ನು ನಾವು ಟೇಕ್ ಓವರ್ ಮಾಡಿ ತಗೊಂಡಿರುವಂಥದ್ದು. ಎಲ್ಲೋ ಒಂದು ಕಡೆ ಆಗಿರುವಂಥ ಒಂದು ಅವಮಾನದಿಂದ ನಾನು ಸಾಧನಾ ಸಂಸ್ಥೆನ ಹುಟ್ಟಾಕಿದ್ದು. ಒಂದು ಕಡೆ ಹೀಗೆ ಏನೋ ಮಾತಾಡ್ತಿರ್ಬೇಕಾದ್ರೆ ಒಬ್ರು ಹೇಳ್ಬಿಟ್ರು, ಸಂಸ್ಥೆ ನಡ್ಸೋದಕ್ಕೂ ಒಂದು ಯೋಗ್ಯತೆ ಅರ್ಹತೆ ಬೇಕು, ಅದೆಲ್ರಿಗೂ ಬರಕ್ ಸಾಧ್ಯ ಇಲ್ಲ ಹಂಗಂತ ಹೇಳಿದ್ರು. ಸೊ ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡೆ, ಅದು ಯಾಕೆ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ ಹಂಗಂತ ಹೇಳಿ. ಇವತ್ತು ಬೆಂಗಳೂರಂತ ಸಿಟಿಯಲ್ಲಿ ಒಂದು ಒಬ್ಳು ನಿರ್ದೇಶಕಿಯಾಗಿ, ಒಬ್ಳು ಹೆಣ್ಮಗಳಾಗಿ ಒಂದು ಸಂಸ್ಥೆನ ತಗೊಂಡು ಬಂದು ನಿಲ್ಸಿದೀವಿ. ಇಲ್ಲಿ ಹಂಗಂತ ಅಲ್ಲ, ನಾವು ಕರ್ನಾಟಕದ ನಾನಾ ಭಾಗಗಳಲ್ಲೂ ಕೂಡ ತರಗತಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅಲ್ಲೂ ಕೂಡ ಅಷ್ಟೇ ಯಶಸ್ವಿಯಾಗಿ ಎಲ್ಲ ತರಗತಿಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತು ನಾವು ಅವತ್ತು ನಮಗೆ ಯಾರು ಅವಮಾನ ಮಾಡಿ ಒಂದು ಸಂಸ್ಥೆ ನಡ್ಸಕ್ಕಾಗಲ್ಲ ಹಂಗಂತ ಹೇಳಿದ್ರು, ಅವರೇ ಇವತ್ತೇನು ಹಂಗಂತಂದ್ರೆ ಅಡ್ರೆಸ್ಸೇ ಇಲ್ದಂಗೆ ಹೋಗೋಗ್ಬಿಟ್ಟಿದ್ದಾರೆ. ಎಲ್ಲ ಅವಮಾನಗಳು ಕೂಡ ಆಗುವಂಥದ್ದು ಯಾವುದೋ ಒಂದು ಹೊಸ ದಾರಿ ಆಗ್ಲಿಕ್ಕೆ ಕಾರಣ ಆಗುತ್ತೆ ಅನ್ನೋದು ಅಷ್ಟೇ. ಅದಕ್ಕೆ ನಾನು ಇವತ್ತು ತಮ್ಮ ಮಾಧ್ಯಮದ ಮೂಲಕ ಅವತ್ತು ನಡೆದಂತಹ ಅವಮಾನಕ್ಕೆ ಹಾಗೂ ಅವತ್ತು ನನ್ನನ್ನು ಏನು ತಿರಸ್ಕರಿಸಿದ್ರಲ್ಲ ಅವ್ರಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಹಂಗಂತಂದ್ರೆ ಅವತ್ತು ನನಗೆ ಅವಮಾನ ಆಗಿರ್ಲಿಲ್ಲ ಅಂದಿದ್ರೆ ಇವತ್ತು ನಾನು ಸಾಧನಾ ಸಂಸ್ಥೆ ಕಟ್ಟಿ ಅದನ್ನ ಬೆಳೆಸಕ್ಕಾಗ್ತಿರ್ಲಿಲ್ಲ. ಯಾರಿಗಾದ್ರೂ ಅವಮಾನ, ಯಾರಾದ್ರೂ ನಮಗ್ ಅವಮಾನ ಮಾಡಿದ್ರೆ ಅದಕ್ಕೆ ನಾವು ಯಾವಾಗಲೂ ಕೂಡ ಸಂತೋಷ ಪಡಬೇಕು. ಯಾರಾದ್ರೂ ನಮ್ಮ ಹಿ ಬೆನ್ನ ಹಿಂದೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೂ ಸಂತೋಷ ಪಡಬೇಕು. ಈಗ ನಿಮ್ಗೆ ಅನ್ನಿಸ್ತಿರ್ಬೋದು, ಮೇಡಮ್ ಏನು ಹೀಗೆ ಹೇಳ್ತಾ ಇದ್ದಾರೆ ಹಂಗಂತ ಹೇಳಿ. ಅದಕ್ಕೆ ಎರಡು ಕಾರಣ ಇದೆ. ನಾವು ಯಾವತ್ತು ಅವಮಾನ ಅನುಭವಿಸ್ತೀವೋ ಅವತ್ತು ನಾವು ಒಂದು ಶಿಲೆಯಾಗಿ ರೂಪುಗೊಳ್ತೀವಿ. ಯಾರು ನಮ್ಮ ಹಿಂದೆ ಬೆನ್ನ ಹಿಂದೆ ಮಾತಾಡ್ತಾ ಇದ್ದಾರೋ ಅವರು ತಮ್ಮ ಜೀವನದಲ್ಲಿ ನಮಗೆ ಅಂತ ಒಂದು ಸಮಯ ಎತ್ತಿಟ್ಟು, ನಮಗೆ ಅಂತ ಇಷ್ಟು ಸಮಯ ಕೊಟ್ಟು, ನಾವು ಸರಿ ಇಲ್ಲ, ನಾವು ಹಾಗಿದ್ದೀವಿ ಹೀಗಿದ್ದೀವಿ ಅಂತ ನಮ್ಮ ಬೆನ್ನ ಹಿಂದೆ ಯಾರೇ ಮಾತಾಡಿದ್ರು ಕೂಡ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ, ನೀವು ಹೋಗ್ತಾ ಇರುವಂಥ ದಾರಿ ಗುರಿಗಳ ಬಗ್ಗೆ ನಿಮಗೆ ಲಕ್ಷ್ಯ ಇರಲಿ ಅಷ್ಟೇ. ಜನಗಳ ಎಷ್ಟೇ ಅವಮಾನ ಅಪಮಾನಗಳು ಏನು ಮಾಡಿದ್ರು ಕೂಡ ಅದಕ್ಕೆ ನಾವು ಹಿಂಜರಿಬಾರ್ದು. ನಮ್ಮ ಗುರಿ, ನಮ್ಮ ಲಕ್ಷ್ಯ. ಈಗ ನನ್ನ ಬಗ್ಗೆ ಆದ್ರೂ ಅಷ್ಟೇ, ಪ್ರತಿಯೊಬ್ಬರು ಒಳ್ಳೇದೇ ಹೇಳ್ತಾರೆ ಅಂತ ಹೇಳಿ ನಾನೇನು ಎಕ್ಸ್ಪೆಕ್ಟ್ ಮಾಡೋದು ಇಲ್ಲ, ಹೇಳ್ತಾ ಇದ್ದಾರೆ ಅಂತಾನೂ ನಾನು ಹೇಳ್ತಾ ಇಲ್ಲ. ಬಟ್ ಆದರೆ ನನ್ನ ಗುರಿ, ನನ್ನ ಲಕ್ಷ್ಯ ಯಾವಾಗಲೂ ಇಷ್ಟೇ ಇರುತ್ತೆ. ನನ್ನ ಸಂಸ್ಥೆಯಲ್ಲಿರುವಂಥ ವಿದ್ಯಾರ್ಥಿಗಳನ್ನು ನಾನು ಹೇಗೆ ಅವರಿಗೆ ಒಂದು ಉನ್ನತ ಹಂತಕ್ಕೆ ತರಬೇಕು, ಸಂಸ್ಥೆನ ಹೇಗೆ ನಡೆಸಬೇಕು, ನನ್ನ ಮನೆನ ಹೇಗೆ ಮುನ್ನಡೆಸಬೇಕು, ಮತ್ತು ನನ್ನನ್ನು ನಂಬಿದವ್ರನ್ನ ನಾನು ಯಾರ ಜೊತೆಗೆ ನಿಂತ್ಕೊಂಡಿದ್ದೀನಿ, ಯಾರ ಜೊತೆಗೆ ನಡೀತಾ ಇದ್ದೀನಿ, ಅವರ ಜೊತೆಗೆ ಹೇಗೆ ಬಾಳಬೇಕು, ಬದುಕಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕೇ ವಿನಃ ಬೇರೆ ಯಾವ ವಿಚಾರದ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬಾರದು. ವಿದ್ಯಾರ್ಥಿಗಳಷ್ಟೇ ಪುಸ್ತಕಕ್ಕೂ ನಿಮಗೂ ಒಂದು ಸಂಬಂಧ, ಒಂದು ನಂಟನ್ನು ಬೆಳೆಸ್ಕೊಳ್ಳಿ. ನೀವು ಪುಸ್ತಕನ ಪ್ರೀತಿಸಿದ್ರೆ ನಿಮಗೆ ಗೊತ್ತಿಲ್ಲದೆ ಪುಸ್ತಕ ನಿಮ್ಮನ್ನ ಪ್ರೀತಿಸಕ್ಕೆ ಶುರು ಮಾಡುತ್ತೆ. ನಮ್ಮ ತಂದೆ ತೀರ್ಕೊಂಡಾಗ ನಮಗೆ ಒಂದು ಹೊತ್ತು ಊಟಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇತ್ತು.
ಏನು ಜೀವನನೇ ಇಲ್ಲ ಅಂತ ಅನ್ಸಕ್ಕೆ ಶುರುವಾಗಿ ಹೋಗ್ಬಿಟ್ಟಿತ್ತು. ಅವತ್ತು ನಾನು ದುಡಿಯೋಕ್ಕೆ ಶುರು ಮಾಡಿದ್ದು, ಅವತ್ತು ಓಡೋದಕ್ಕೆ ಶುರು ಮಾಡಿದ ಕಾಲು, ಅವತ್ತು ದುಡಿಯೋದಕ್ಕೆ ಶುರು ಮಾಡಿದಂತಹ ಕೈ ಇವತ್ತು ನಿಂತಿಲ್ಲ. ಟಿಲ್ ನನ್ನ ಉಸಿರಿರೋವರೆಗೂ ಕೂಡ ನಿಲ್ಲಲ್ಲ. ಅದು ತುಂಬ ಬ್ಯಾಡ್ ಮೂಮೆಂಟು ಹಂಗಂತ ಅಂದರೆ, ನನ್ನ ತಮ್ಮಂದರು ನನ್ನ ಸಿಸ್ಟರು ಏನಾದ್ರೂ ಕೂಡ ಹೊಟ್ಟೆ ಹಸಿತಾ ಇದೆ ಅಕ್ಕ ಊಟ ಬೇಕು ಅಂತ ಕೇಳಿದಾಗ ನಾನು ತಂದು ಕೊಡದೇ ಇದ್ದಾಗ ಅದು ನನ್ನ ಜೀವನದಲ್ಲಿ ಬಹಳ ಬ್ಯಾಡ್ ಮೂಮೆಂಟು. ಯಾಕೆಂಗಂತಂದರೆ ಮನೆ ಕೆಲಸ, ಇನ್ನೂರು ಮುನ್ನೂರು ರೂಪಾಯಿ ಸಂಬಳ ಬರ್ತಿತ್ತು. ಆ ಸಂಬಳದಲ್ಲಿ ಮನೆ ಬಾಡಿಗೆ, ನನ್ನ ಸ್ಕೂಲ್ ಫೀಸು, ತಮ್ಮಂದ್ರು ಸ್ಕೂಲ್ ಫೀಸು. ಯಾಕೆಂದರೆ ಸಿಟಿಯಲ್ಲಿ ಜೀವನ ಮಾಡೋದು ಬಹಳ ಕಷ್ಟದ ಕೆಲಸ ಆಗಿತ್ತು. ಕೆಲವೊಂದು ಸರಿ ಏನು ಹಂಗಂತಂದರೆ ನಮಗೆ ಊಟನೇ ಇರ್ತಿರ್ಲಿಲ್ಲ. ಅದು ಜೀವನದ ಬಹಳ ಬ್ಯಾಡ್ ಮೂಮೆಂಟಲ್ಲಿ ಒಂದು. ಬಹಳ ಖುಷಿ ಮೂಮೆಂಟ್ ಏನು ಹಂಗಂತಂದರೆ, ಒಂದು ಹಂತಕ್ಕೆ ನಾನು ಎಲ್ಲದನ್ನು ತಂದು ನಿಲ್ಸಿದ್ದೀನಿ ಅಂತ ಅನಿಸಿದ್ದು ನನ್ನ ತಂಗಿ ಮದುವೆ ಮಾಡಿದಾಗ. ಅವತ್ತನ್ನಿಸ್ತು, ಹೌದು, ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನನ್ನ ತಂಗಿಗೆ ಧಾರೆ ಎರೆದು ಕೊಟ್ಟಿದ್ದೀನಿ, ಇವತ್ತು ಜೀವನ ಸಾರ್ಥಕ ಆಯಿತು ಅಂತ ಅನಿಸಿದ್ದು ನನ್ನ ತಂಗಿ ಮದುವೆ ಮಾಡಿದಾಗ. ನಾನು ಯಾವುದೇ ಒಂದು ವಿಷಯ ಆದ್ರೂ ಸರಿ ಸರ್, ನಾನು ಗಿಮಿಕ್ ಮಾಡಿ ಅಡ್ಮಿಷನ್ ಮಾಡಿಸೋದಿಲ್ಲ ಸರ್. ನೀವು ಎಲ್ಲಿ ಬೇಕಾದರೂ ಅಡ್ಮಿಷನ್ ತಗೊಳ್ಳಿ. ನಾನು ಪ್ರತಿಯೊಬ್ಬರು ನಮ್ಮಲ್ಲಿ ಏನು ಅಡ್ಮಿಷನ್ಗೆ ಬರ್ತಾರೆ ನಾನು ಅದನ್ನೇ ಹೇಳ್ತೀನಿ ಸರ್, ನೀವು ಎಲ್ಲಿ ಬೇಕಾದರೂ ಅಡ್ಮಿಷನ್ ತಗೊಳ್ಳಿ, ಬಟ್ ಆದರೆ ಶ್ರದ್ಧೆ ಇಲ್ಲ ಅಂತಂದರೆ ನೀವು ಬರಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ ಸರ್. ಯಾಕೆಂದರೆ ತಂದೆ ವ್ಯಾಲ್ಯೂ ಏನು ಅಂತ ಗೊತ್ತು, ತಾಯಿ ಗೌರವ ಏನು ಅಂತ ಗೊತ್ತು, ಅದಕ್ಕಿಂತ ಹೆಚ್ಚಾಗಿ ಅನ್ನ ಹಾಗೂ ಹಣ ಇದ್ರ ಮಹತ್ವ ಏನು ಅಂತ ನನಗೆ ಗೊತ್ತಿರೋದ್ರಿಂದ, ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ಆ ಸಮಯನ ವಿದ್ಯಾರ್ಥಿಗಳು ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅಂದರೆ ಅವ್ರು ಕಾಂಪಿಟೇಟಿವ್ ಫೀಲ್ಡಿಗೆ ಬರೋದೇ ವೇಸ್ಟು ಅಂತ ನನ್ನ ಅರ್ಥದಲ್ಲಿ ಹೇಳ್ತೀನಿ ಸರ್. ಯಾಕೆಂಗಂತಂದರೆ ತಂದೆ ತಾಯಿಗಳು ಅಷ್ಟು ಕಷ್ಟಪಟ್ಟು ದುಡಿದು ಕಳಿಸಿರ್ತಾರೆ, ಎಲ್ಲ ಸ್ಥಿತಿವಂತರೇ ಬರಲ್ಲ ಸರ್. ಎಲ್ಲ ಎಮ್ ಎಲ್ ಎ ಎಂ ಪಿಗಳು, I A S I P S ಆಫೀಸರ್ಸ್ಗೂ ಮಕ್ಕಳು ಬರಲ್ಲ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಬರುವಂಥದ್ದು ಎಲ್ಲ ಏನು ಹಂಗಂತಂದರೆ ಬಡವ್ರ ಮಕ್ಕಳು, ಆಮೇಲೆ ಮಧ್ಯಮ ವರ್ಗದವ್ರ ಮಕ್ಕಳು ಬರ್ತಾರೆ. ಅದೇ ನಾನು ಹೇಳೋದು, ತಂದೆ ತಾಯಿ ಹಣನ ವ್ಯರ್ಥ ಮಾಡಬೇಡಿ ನಿಮಗೆ ಓದೋ ಶ್ರದ್ಧೆ ಇಲ್ಲ ಅಂದರೆ. ಸಾಧನಾ ಸಂಸ್ಥೆಯಲ್ಲಿರುವಂತಹ ಎಲ್ಲ ಫ್ಯಾಕಲ್ಟೀಸ್ಗಳು ಕೂಡ ಒಬ್ರಿಗಿಂತ ಒಬ್ಬರು ಹೆಚ್ಚಾಗಿದ್ದಾರೆ ಸರ್. ಯಾಕೆ ಹಂಗಂತಂದರೆ ಅವ್ರಿಗೆ ಅತಿ ಹೆಚ್ಚು ಅನುಭವ, ವಿದ್ಯಾರ್ಥಿಗಳಿಗೆ ಏನು ಬೇಕು ಏನು ಕೊಡಬೇಕು ಅನ್ನೋ ಒಂದು ಬಹಳ ಕರೆಕ್ಟಾಗಿರುವಂತಹ ಒಂದು ನಾಲೆಜ್ ಇರುವಂತಹ ಬಹಳಷ್ಟು ನಮ್ಮಲ್ಲಿ ಸ್ಟಾಫ್ಗಳಿದ್ದಾರೆ. ಇವತ್ತು ಸಾಧನಾ ಸಂಸ್ಥೆ ಏನೇ ಒಂದು ಹೆಸರು ಮಾಡಿದೆ ಹಂಗಂತ ಅಂದರೂ ಅದು ಡಾಕ್ಟರ್ ಜ್ಯೋತಿಯಿಂದ ಮಾಡಿರುವಂಥದ್ದಲ್ಲ ಸರ್. ಸಾಧನಾ ಸಂಸ್ಥೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಂದ ಹಾಗೂ ಅದಕ್ಕಿಂತ ಹೆಚ್ಚಾಗಿ ಸಾಧನಾ ಸಂಸ್ಥೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂತಹ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಹದೇವರಾಜು ಅವರಿಂದ ಹಾಗೂ ಈ ಸಾಧನಾ ಸಂಸ್ಥೆಗೆ ಅಡಿಪಾಯ ಮತ್ತು ಈ ಸಂಸ್ಥೆ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡು, ನಾನು ಹೇಳ್ತಾ ಇಲ್ಲ ಸಾಧನಾ ಸಂಸ್ಥೆ ತುಂಬ ಸಾಧನೆ ಮಾಡಿದೆ, ನಾವಿವಾಗ ಏನು ಅಂತಾರೆ ಟಾಪ್ ಬ್ರ್ಯಾಂಡೆಡಲ್ಲಿ ಇದ್ದೀವಿ ಹಂಗಂತೇಳಿ, ದಿನದಿಂದ ದಿನದಕ್ಕೆ ಕಲಿಯೋದು ಕಲಿಸೋದು ಹೆಚ್ಚಾಗೇ ಇರುತ್ತೆ. ಇವತ್ತು ಏನೇ ಒಂದು ಸಣ್ಣ ಹೆಸರು ಮಾಡಿದ್ರು ಕೂಡ ಈ ಪೂರ್ತಿ ಹೆಸರು ಪ್ರತಿಯೊಂದು ಕೂಡ ಸಾಧನಾ ಸಂಸ್ಥೆಯ ಸ್ಟಾಫ್ಗೆ ಹಾಗೆ ನಮ್ಮ ಟೀಚರ್ಸ್ಗೆ ಸಲ್ಲಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.
ಸರ್ಕಾರದಿಂದ ಬಹಳಷ್ಟು ಯೋಜನೆಗಳಿದೆ ಸರ್. ಸಮಾಜ ಕಲ್ಯಾಣ ಇಲಾಖೆ, ಮೈನಾರಿಟಿ, ಒ ಬಿ ಸಿ ಈ ಇಲಾಖೆಗಳಿಂದ ಸರ್ಕಾರ ಪ್ರತಿ ವರ್ಷನೂ ಕೂಡ.